ಎಲ್ರಿಗೂ ನಮಸ್ಕಾರ ಜೊಲ್ಲೆ ಗ್ರೂಪ್ ವತಿಯಿಂದ ರೈತರಿಗಾಗಿ ಆಧುನಿಕ ತಂತ್ರಜ್ಞಾನ ಮತ್ತು ಸಾವಯವ ಕೃಷಿಯ ವಿವಿಧ ಮಾಹಿತಿಗಳನ್ನ ಕೊಡೋದಕ್ಕೋಸ್ಕರ ಕೃಷಿ ಮಹೋತ್ಸವವನ್ನ ನಾವು ಮಾಡ್ತಾ ಇದೀವಿ ಎಲ್ರೂ ಕೂಡ ಬನ್ನಿ ನಮ್ಮ ನಿಪ್ಪಾಣಿಯ ಹಲ್ಸಿದನಾಥ್ ಸಕ್ಕರೆ ಕಾರ್ಖಾನೆಯ ಪಕ್ಕದಲ್ಲಿ ಹತ್ತು ಎಕರೆ ಜಮೀನಿನಲ್ಲಿ ಈ ಕಾರ್ಯಕ್ರಮ ಏಪ್ರಿಲ್ ನಾಲ್ಕರಿಂದ ಏಪ್ರಿಲ್ ಎಂಟರವರೆಗೆ ಆಗ್ತಾ ಇದೆ ಅದರಲ್ಲಿ ಮಹಿಳೆಯರಿಗೂ ಕೂಡ ಒಂದು ವೇದಿಕೆ ಕಲ್ಪ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಮಹಿಳೆಯರಿಗೋಸ್ಕರ ವಿಶೇಷವಾಗಿ ಐದು ಏಪ್ರಿಲ್ ಮತ್ತು ಆರು ಏಪ್ರಿಲ್ ಈ ಎರಡು ದಿನಗಳಲ್ಲಿ ಸುಂದರವಾದಂತ ಕಾರ್ಯಕ್ರಮಗಳಿದಾವೆ ಎಲ್ಲಾ ತಾಯಂದ್ರು ಕೂಡ ಇದರಲ್ಲಿ ಭಾಗವಹಿಸಬೇಕು ಐದನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಮಿಸ್ ಅಂಡ್ ಮಿಸಸ್ ನಿಪ್ಪಾನಿ ಕಾರ್ಯಕ್ರಮ ನಮ್ಮ ಕೃಷಿ ಉತ್ಸವದಲ್ಲಿ ಹಾಗಾಗಿ ಎಲ್ಲ ಯುವತಿಯರಿಗೆ ಮತ್ತು ಎಲ್ಲ ಮಹಿಳೆಯರಿಗೆ ನಾನು ಆಹ್ವಾನ ಮಾಡ್ತಾ ಇದ್ದೇನೆ ಅವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಇಪ್ಪತ್ತೆಂಟನೇ ತಾರೀಕು ಅಡಿಷನ್ ಆದ್ಮೇಲೆ ಅದರಲ್ಲಿ ಸಿಲೆಕ್ಟ್ ಆದಂತ ಯುವತಿಯರು ಮತ್ತು ತಾಯಂದ್ರಿಗೆ ಜೊಲ್ಲೆ ಗ್ರೂಪ್ನಿಂದ ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂರು ದಿನಗಳ ಪರ್ಯಂತವಾಗಿ ಟ್ರೈನಿಂಗ್ ಅನ್ನ ಕೊಟ್ಟು ಐದನೇ ತಾರೀಕು ಸಾಯಂಕಾಲ ಮಿಸ್ ಅಂಡ್ ಮಿಸಸ್ ನಿಪ್ಪಾಣಿಯ ಫೈನಲ್ ರೌಂಡ್ ಗಳಿರ್ತವೆ ಹಾಗಾಗಿ ತಾವೆಲ್ಲರೂ ಕೂಡ ಮಿಸ್ ಅಂಡ್ ಮಿಸಸ್ ನಿಪ್ಪಾಣಿಯಲ್ಲಿ ಭಾಗವಹಿಸಿ ಮತ್ತು ಬಹುಮಾನವಾಗಿ ಫಸ್ಟ್ ಬಂದಂತ ಬಂದಂಥವ್ರಿಗೆ ಇಪ್ಪತ್ತೊಂದು ಸಾವಿರ ಸೆಕೆಂಡ್ ಪ್ರೈಸ್ ಹದಿನೈದು ಸಾವಿರ ಮತ್ತು ಥರ್ಡ್ ಪ್ರೈಸ್ ಹತ್ತು ಸಾವಿರ ಈ ರೀತಿ ನಮ್ಮ ಒಂದು ಬಹುಮಾನಗಳಿದಾವೆ ಅದನ್ನ ನೀವೆಲ್ಲರೂ ಕೂಡ ಭಾಗವಹಿಸ್ರಿ ಸೋಲು ಗೆಲುವು ಏನೇ ಇರಬಹುದು ಆದ್ರೆ ನಿಮಗೆ ಒಂದು ವೇದಿಕೆಯನ್ನ ಕಲ್ಪಿಸೋದಕ್ಕೆ ಜೊಲ್ಲೆ ಗ್ರೂಪ್ ರೆಡಿ ಆಗಿದೆ ನಾವೆಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ